ದಯವಿಟ್ಟು ಯಾರು ವಿಡಿಯೋ ಕ್ರಿಯೇಟ್ ಮಾಡೋರು ಈ ಥರ ವಿಡಿಯೋಗಳನ್ನ ಕ್ರಿಯೇಟ್ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನೋಡಿ, ಒಬ್ಬ ಅಂಗವಿಕಲ ಝೊಮ್ಯಾಟೊದಲ್ಲಿ ಕೆಲಸ ಮಾಡಿಕೊಂಡು ದುಡಿಮೆ ಮಾಡ್ತಾ ಇರ್ತಾನೆ. ಆ ವ್ಯಕ್ತಿನ ನಿಲ್ಲಿಸ್ಬಿಟ್ಟು ದುಡ್ಡು ಕೊಡೋ ಥರ ಹಿಂದ್ಗಡೆ ನಾನು ಫುಡ್ ನೋಡ್ತೀನಿ ಅಂತ ಹೇಳ್ಬಿಟ್ಟು ಫುಡ್ನ ಎತ್ತಾನೆ. ನೀನು ಫುಡ್ ನೋಡಪ್ಪ, ಏನು ತೊಂದರೆ ಇಲ್ಲ ಅಂತ ಹೇಳಿ ಆ ಅಂಗವಿಕಲ ಹೇಳ್ತಾನೆ. ಯಾವಾಗ ಮೊಬೈಲ್ ಇಟ್ಕೊಂಡು ಇವರು ವಿಡಿಯೋ ಮಾಡ್ತವ್ರೆ ಅಂತ ಗೊತ್ತಾಗಿರುತ್ತೆ ಆ ವ್ಯಕ್ತಿಗೆ. ಅದಕ್ಕೋಸ್ಕರ ನಿನ್ನ ದುಡ್ಡು ಬೇಡ, ವಾಪಸ್ ತಗೋ, ನಿನ್ನ ಭಿಕ್ಷೆ ನನಗೆ ಬೇಕಾಗಿಲ್ಲ, ನಾನು ದುಡ್ದೇ ತಿಂತೀನಿ ಅಂತ ಹೇಳ್ತಾನೆ ಆ ಅಂಗವಿಕಲ. ಅದಕ್ಕೋಸ್ಕರ ಹೇಳೋದು, ದಯವಿಟ್ಟು ಯಾರು ಇಂಥವರಿಗೆ ನೀವು ಬೇಕಾದ್ರೆ ವಿಡಿಯೋ ಮಾಡ್ತೀರಾ ಹೆಲ್ಪ್ ಮಾಡಿ. ಹೆಲ್ಪ್ ಮಾಡಬೇಕು ಅಂತ ಇದ್ರೆ ನೀವು ವಿಡಿಯೋ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ನಿಮ್ಮ ಮನಸ್ಸಿಗೆ ಇಷ್ಟವಾದಂತೆ ನೀವು ಹೆಲ್ಪ್ ಮಾಡಿ, ತೊಂದರೆ ಇಲ್ಲ. ಆದ್ರೆ ಒಬ್ಬ ಅಂಗವಿಕಲನ ಇಟ್ಕೊಂಡು ವಿಡಿಯೋ ಮಾಡಕ್ ಹೋಗ್ಬೇಡಿ. ಯಾವುದೋ ಲೈಕ್ಸ್ಗೋಸ್ಕರ, ಯಾವುದೋ ಕಮೆಂಟ್ಸ್ಗೋಸ್ಕರ. ನಿಮ್ಮ ಮನ್ಸಲ್ಲಿ ಅನ್ಕೋಬಹುದು, ನಾನು ಹೆಲ್ಪ್ ಮಾಡೋದು ನಾಲ್ಕು ಜನಕ್ಕೆ ತಿಳಿಲಿ, ಅವರು ನಾಲ್ಕು ಜನ ಹೆಲ್ಪ್ ಮಾಡ್ಲಿ ಅಂತ. ಆದ್ರೆ ಆ ಅಂಗವಿಕಲ ಈಸ್ಕೋತಾನಲ್ಲ, ಅವನ್ ಮನ್ಸು ಹೆಂಗಾಗಿರುತ್ತೆ ಅನ್ನೋದನ್ನ ಯೋಚನೆ ಮಾಡಿ ದಯವಿಟ್ಟು. ನೋಡಿ, ಅವನೆಷ್ಟೇ ದುಡ್ಡು ಕೊಟ್ಟರು ಅವನಿಗೆ ಅವಶ್ಯಕತೆ ಇರುತ್ತೆ. ಅವಶ್ಯಕತೆ ಇದ್ರೂ ಕೂಡ ನೀವು ಮಾಡೋ ವಿಡಿಯೋ ಅನ್ನೋ ಕಾರಣಕ್ಕೋಸ್ಕರ ದಯವಿಟ್ಟು ಬೇಡ, ನಾನು ದುಡ್ಡು ತಿಂತೀನಿ ಅಂತಾನೆ. ಆದಷ್ಟು ಶೇರ್ ಮಾಡಿ. ವಿಡಿಯೋ ಮಾಡಬೇಕಾದ್ರೆ ಯಾರು ಈ ಥರ ವಿಡಿಯೋಗಳನ್ನ ಮಾಡೋಕೆ ಹೋಗಬೇಡಿ.